ಎಲ್ಲರಿಗೂ ನಮಸ್ಕಾರ. ನಾನು ಇಳಕಲ್ಲಿನ ನೇಕಾರ ಕಲಾವಿದ ಮೇಘರಾಜ್ ಗುದ್ದಟ್ಟಿ. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಸ್ಥಾಪನೆಯಾದಂಥ ನಮ್ಮ ಹೆಮ್ಮೆಯ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇವತ್ತು ಜಗತ್ತಿನಾದ್ಯಂತ ತನ್ನ ಶಾಖೆಯನ್ನು ಹೊಂದಿದೆ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ನಮ್ಮ ಹೆಮ್ಮೆಯ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಶತಮಾನೋತ್ಸವದ ಸಂಭ್ರಮದಲ್ಲಿದೆ. ಈ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ಜಗತ್ ಪ್ರಸಿದ್ಧಿ ಪಡೆದಂಥ ಇಳಕಲ್ ಸೀರೆಯಲ್ಲಿ, ಸೀರೆಯ ಸೆರಗಿನಲ್ಲಿ ರೇಷ್ಮೆ ದಾರಗಳನ್ನು ಬಳಸಿ hundred of R S S ಎಂದು ನೇಯ್ಗೆ ಮಾಡಿದ್ದೇನೆ. ನೇಯ್ಗೆ ಮಾಡಿ ಸಂಭ್ರಮ ಪಟ್ಟಿದ್ದೇನೆ.